ಸೊ ತುಂಬಾ ಖುಷಿಯಾಗಿ ಅಂದ್ರೆ ಒಂದು ಸರಳ ಪ್ರೇಮ್ ಸ್ಟಾರ್ಟ್ ಮಾಡೋದಕ್ಕೆ ಮಾಡಿದಿತ್ತು ಸರ್ ಸಿನಿಮಾಗಳಲ್ಲಿ ಆಕ್ಟ್ ಮಾಡಬೇಕು ಅಂತ ನನಗೆ ತುಂಬಾ ಆಸೆ ಇತ್ತು ಮೊದಲಿಂದ ದೊಡ್ಡ ಮನೆ ದೊಡ್ಡ ಮನೆ ಕುಡಿಯಾಗಿರೋ ಆಗಿರ್ತಕ್ಕಂತಹ ವಿನಯ್ ಗುರು ಅವ್ರ ಸಿನಿಮಾದಲ್ಲಿ ಷಟ್ ಪಾತ್ರ ಮಾಡಿದ್ರೆ ನಂಗೆ ತುಂಬಾ ಖುಷಿ ಆ್ಯಂಡ್ ವಿನಯ್ ಗುರು ನಿಮ್ಮ

ಹಾಗೆ ಆಗಿ ಬಿಗ್ ಬಾಸ್ ಕೂಡ ಗೆದ್ದಿದ್ದೀರಾ ಇಲ್ಲಿ ನಮ್ಮ ಸಿನಿಮಾ ಕೂಡ ನಿಮ್ ಜೊತೆಗೆ ಹಾಗೆ ಗೆದ್ದು ಅಂತ ನಮ್ಮ ಸಿನಿಮಾ ತಂಡದ ಪರವಾಗಿ ಜೋರಾದ ಚಪ್ಪಾಳೆಯೊಂದಿಗೆ ವೇದಿಕೆ ಮೇಲೆ ಸ್ವಾಗತಿಸಿ ಇವತ್ತಿನ ನಮ್ಮ ನಿರ್ಮಾಪಕರ ಆಪ್ತರು ಶ್ರೀ ರಂಗರಾಜ ಸರ್ ವೇದಿಕೆ ಮೇಲೆ ಬರಬೇಕು ಕಾರ್ತಿಕ್ ಅವರಿಗೆ